ಬಂಡ್ರ ಮನೆ ಸೇರ್ಕೊಂಡು ಏನ್ರ ಮಾಡ್ತೀರಿ? ಅಪ್ಪ ಅಮ್ಮನಿಗೆ ಎರಡು ತುತ್ತು ಅನ್ನ ಹಾಕೋಣ ಬಂಡ್ರ. ಆ? ಅಪ್ಪ ಅಮ್ಮನಿಗೆ ಚಪ್ಪಲಿ ಎಷ್ಟು ಕೊಡ್ಸಿ ಎಷ್ಟ ಕೊಡ್ಸಿದಾರೆ? ನಿಮ್ಮ ಅಪ್ಪ ಅಮ್ಮನ ಚಪ್ಪಲಿ ಸೈಜ್ ಗೊತ್ತೇನ್ರಲ್ಲ? ಬಂಡ್ರಲ್ಲ, ಕೆಲಸ ಮಾಡೋಣ ಬಂಡ್ರ. ಸೋಂಬೇರಿ ಸೋಂಬೇರಿಗೆ ಆಗ್ಬಿಟ್ಟಿದ್ರೆ ನನ್ನ ಮಕ್ಕಳು ನೀವು. ಬಂಡ್ರ, ಕೆಲಸ ಮಾಡೋಣ ಬಂಡ್ರಲ್ಲ. ಹೆಂಗಿಲ್ಲ ಬೆಳೆಸ್ತಾ ಇದೀನಿ, ಬೆಳೆಸ್ತಾ ಇದೀನಿ ಕಣ್ರು, ಹುಳಿನ ಬೆಳೆಸ್ತಾ ಇದೀನಿ. ಮುಂದೆ ಮುಂದೆ ಐತೆ ಕಣ್ರ ನಿಮ್ಗೆ ಮರಿ ಹಬ್ಬ. ಬಂಡ್ರ ನೋಡ್ರಿ ನೋಡ್ರಿ, ಬೆಳೆಸ್ತಾ ಇದೀನಿ ಹುಳಿನ. ಇವೆಲ್ಲ ಯಾಕೆ ರೀಲ್ಸ್ ಮಾಡ್ತೀಯಾ? ಬದುಕ ಭಾಳ ಟೈಮಲ್ಲಿ ಇವೆಲ್ಲ ಯಾಕೆ ಬೇಕು? ನೀನೇ ನೀ ಬೇರೆಯವರು ನಿನ್ನ ಬೈಯಲ್ಲ, ಆದ್ರೆ ಕೆಟ್ಟ ಕೆಟ್ಟದಕ್ಕೆಲ್ಲ ಕಾಮೆಂಟ್ ಮಾಡ್ತಾರೆ. ಅಮ್ಮ ಅಕ್ಕ ಯಾಕೆ ಬೇಕು ಅವೆಲ್ಲನೂ? ರೀಲ್ಸ್ ಮಾಡೋದು ಬಿಟ್ಬಿಡು ಅಂದ್ರೆ ಸರ್. ಅದಕ್ಕೆ ನಾನು ಪ್ರಾಣ ಹೋದ್ರೂ ಪರವಾಗಿಲ್ಲ, ರೀಲ್ಸ್ ಮಾಡೋದು ಬಿಡಲ್ಲ. ಹುಷಾರ್ನವ್ರು ಬೆಂಬಲ ಹಾಕೊಟ್ರು ಸರ್. ಮಂಜಣ್ಣ, ನೀನು ಯಾಕೆ ಕೆಟ್ಟ ಕೆಟ್ಟ ದಾರಿ ಹಿಡ್ತೀಯಾ? ಕೆಟ್ಟ ದಾರಿ ಹಿಡಿಯಕ್ಕೆ ಹೋಗ್ಬೇಡ, ನೀನು ಬದುಕ ದಾರಿ ತೋರಿಸ್ತೀನಿ, ನೀನು ರೀಲ್ಸ್ ಮಾಡು, ನೀನು ಮುಂದೆ ಲೈಫಲ್ಲಿ ಮುಂದೆ ಬರ್ತೀಯಾ ಅಂತ ಉಷಾ ಅವರು ನನಗೆ ದಾರಿ ತೋರಿಸಿದ್ರು ಸರ್. 4 ಗಂಟೆ ರಾತ್ರಿ ಹೋಗ್ತಾ ಇದ್ದೆ, ಸಗಣಿ ಹುಳ ಕಣ್ಣು ಹೊಡೆದು ಬಿಡ್ತು. ಗಾರೆ ಕೆಲಸ ಮಾಡ್ತಾ ಮಾಡ್ತಾ ದೊಡ್ಡ ಬಿಲ್ಡಿಂಗ್ನಿಂದ ಬಿದ್ದೋಗ್ಬಿಟ್ಟೆ. ದೊಡ್ಡ ಬಿಲ್ಡಿಂಗ್ನಿಂದ ಬಿದ್ದೋಗಿ ನನಗೆ ಹೊಟ್ಟೆ ಆಪ್ರೇಷನ್ ಆಯ್ತು ಸರ್. ನೋಡಿ, ಹೊಟ್ಟೆ ಆಪ್ರೇಷನ್ ಆಯಿತು.